So beautiful, so elegant, just sleeping like a wow.
Natural latex ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಇದನ್ನು ನ್ಯಾಚುರಲ್ ಲೇಟೆಕ್ಸ್ ಅಂತ ಕರಿತೀವಿ. ಫೋಮ್ mattress ಏನಾಗುತ್ತೆ ಅಂತಂದರೆ ಹೀಟ್ ರೇಡಿಯೇಷನ್ ಆಗುತ್ತೆ ಅದರಲ್ಲಿ. ಅಂದರೆ ನಮ್ಮ ಬಾಡಿ ಹೀಟ್ ಜೊತೆಗೆ ಅದು ಹೀಟ್ ರೇಡಿಯೇಟ್ ಆಗುತ್ತೆ. ಇದು ನಾನು ವೆಬ್ಸೈಟ್ ಪ್ರೈಸ್ ಹೇಳ್ತಾ ಇದ್ದೀನಿ, ಇದ್ರ ಮೇಲೆ ಮತ್ತೆ ಡಿಸ್ಕೌಂಟ್ ಕೂಪನ್ ಇದೆ. ಮತ್ತು ಈ ಪೊಸಿಷನಲ್ಲಿ ಮಲಗೋದ್ರಿಂದ ಸ್ನೋರಿಂಗ್ ಪ್ರಾಬ್ಲಮ್ ಇರೋರಿಗೆ, ಅಂದರೆ ಗೊರಕೆ ಹೊಡೆಯೋ ಪ್ರಾಬ್ಲಮ್ ಇದ್ದರೆ ಆ ಥರದ್ದು ಯಾವುದೇ ಸಮಸ್ಯೆಗಳು ಇದರಲ್ಲಿ ಇರಲ್ಲ.
Oh
ವರ್ಕ್ ಮಾಡೋರು, ವರ್ಕ್ ಫ್ರಮ್ ಹೋಮ್ ಇರೋರು ಆರಾಮಾಗಿ ಲ್ಯಾಪ್ಟಾಪ್ ಕೂತ್ಕೊಂಡು ಕೆಲಸ ಮಾಡ್ಬೋದು. ತಲೆಯಿಂದ ಪಾದದವರೆಗೆ ಏಳು ಕಂಫರ್ಟ್ ಝೋನ್ ಇರುತ್ತೆ. ಇದರಲ್ಲಿ ಹೈಡ್ರಾಲಿಕ್ ಇದೆ. ಕಾಲು ನಮ್ಮ ಹೃದಯ ಅಂದರೆ ಹಾರ್ಟ್ಗಿಂತ ಮೇಲೆ ಇರುತ್ತೆ. ಇದೊಂದು ಮಾಡೆಲ್ ಮಾತ್ರ ಕಂಪ್ಲೀಟ್ ಸೆಟ್ ಸಿಗುತ್ತೆ. ಡಿಸ್ಕೌಂಟ್ ಎಲ್ಲ ಕಳೆದು ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಹಾಲು ಇರುತ್ತಲ್ಲ, ರಬ್ಬರ್ ಮರದ ಹಾಲು, ಅದನ್ನು ಸ್ಟೀಮ್ ಕುಕ್ ಮಾಡಿದ್ರೆ ಈ ಥರ ಆಗುತ್ತೆ. ಮಧ್ಯದಲ್ಲಿ ನೈಂಟಿ ಡೆನ್ಸಿಟಿ ಲೇಟೆಕ್ಸ್ ಯೂಸ್ ಮಾಡಿ, half inch memory foam, one inch softy foam, ಮತ್ತು ಬೇಸ್ ಬಂದು ರೀಬಾಂಡೆಡ್ ಫೋಮ್.
ಹಾಯ್, ಬನ್ನಿ ಬನ್ನಿ ಬನ್ನಿ. ಇವತ್ತು ನಾನು ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಹೌದು, ಇದನ್ನು ಭಾರತದ ನಂಬರ್ ಒನ್ dreamzee mattress ಹತ್ರ ಬಂದಿದ್ದೀನಿ. ಹೌದು, ಪಕ್ಕಾ ಆರ್ಗ್ಯಾನಿಕ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ಹೌದು, ಮನೆಗೆ ಹೋದ ತಕ್ಷಣ ಎಲ್ರಿಗೂ ಏನು ಬೇಕಾಗಿರುತ್ತೆ, ಆರಾಮದಾಯಕವಾದಂಥ ಒಂದು ಮಲಗುವಂಥ ವ್ಯವಸ್ಥೆ ಬೇಕು. ಹಾಗಾಗಿ ನಾನು ಎಲ್ಲ ರಿಕ್ವೈರ್ಮೆಂಟನ್ನು ಇವತ್ತು ಜನರಿಗೆ ತಿಳಿಸ್ಕೊಡ್ಬೇಕು. Rajajinagar ದಲ್ಲಿರುವಂತಹ Dreamzee hundred percent natural ಹಾಗೂ ಪಕ್ಕ ಆರ್ಗ್ಯಾನಿಕ್ dreamzee mattress ಅಂತ ಬಂದಿದ್ದೀನಿ. ಇಲ್ಲಿ ಯಾವ ತರ ಎಲ್ಲ ವೆರೈಟಿ ಸಿಗುತ್ತೆ, ಅದೇ ರೀತಿಯಾಗಿ ಯಾವ ರೀತಿ ನ್ಯಾಚುರಲ್ ಆಗಿರುತ್ತೆ, ಪಕ್ಕ ಆರ್ಗ್ಯಾನಿಕ್ ಅಂದ್ರೆ ಹೇಗಿರುತ್ತೆ mattress, mattress ಅಂದ್ರೆ ಹಾಸಿಗೆ, ಹಾಸಿಗೆ ಮೇಲೆ ನಾವು ನಿದ್ದೆ ಮಾಡೋದ್ರಿಂದ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ತುಂಬಾ ಮೈಕೈ ನೋವು ಇರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಎಲ್ಲಾನು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಅದ್ರ ಜೊತೆಗೆ ಪೈನ್ ಕೂಡ ಹೋಗುತ್ತೆ. ಆ ಪೈನ್ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಮಲಗೋ ಹಾಸಿಗೆ ಕೂಡ ಅಷ್ಟು ಕಂಫರ್ಟ್ ಝೋನ್ ಆಗಿರ್ಬೇಕು. ಹಾಗಾಗಿ ನಾನು ಕಂಫರ್ಟೇಬಲ್ ಆಗಿರುವಂತ ಒಂದು mattress ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಇದು ಭಾರತದ ನಂಬರ್ ಒನ್ mattress ಕೂಡ ಹೌದು. ತ್ರೀ ತೌಸಂಡ್ ಇಂದ ಹಿಡಿದು mattress ಸಿಗುತ್ತೆ. ಆದ್ರೆ ಇಲ್ಲಿರುವಂತದ್ದು ಫಸ್ಟೇ ಬೋರ್ಡ್ ಹಾಕಿದ್ರು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಅದ್ರ ಜೊತೆಗೆ ಆರ್ಗ್ಯಾನಿಕ್ ಕೂಡ ಅಂತ. ಅದು ಹೇಗೆ ಅವ್ರಿಗೆ ನೀವು ಕೇಳೋಣ ಬನ್ನಿ. ಎಸ್, ಹೇಗೆ ಸರ್?
ಹಲೋ, ಅದೇ ಈಗ ಹೊರಗಡೆ mattress ಅಂದ ತಕ್ಷಣ ನಿಮಗೆ ಫೋಮ್ mattress ಸಿಗುತ್ತೆ. ಫೋಮಲ್ಲಿ ನೂರ ಎಂಟು ಥರ ಇದೆ. ಮೆಮರಿ ಫೋಮು, ರೀಬಾಂಡೆಡ್ ಫೋಮು, ಮತ್ತು ಕಾಯರು, ಈ ಥರದ್ದೆಲ್ಲ ಸಿಗುತ್ತೆ. ನ್ಯಾಚುರಲ್ ಲೇಟೆಕ್ಸ್ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅದ್ರ ಬಗ್ಗೆ. ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಲೇಟೆಕ್ಸ್ ಮತ್ತು ಲೇಟೆಕ್ಸ್ ಹೈಬ್ರಿಡ್, ಅಂದರೆ ಲೇಟೆಕ್ಸ್ ವಿತ್ ಫೋಮ್ ಕಾಂಬಿನೇಷನ್, ಆ ಥರ ಹಾಸಿಗೆಗಳು ನಾವು ತಯಾರು ಮಾಡ್ತೀವಿ.
ಓಕೆ, ನ್ಯಾಚುರಲ್ ಅಂದ್ರೆ ಯಾವ ರೀತಿ ಸರ್? ಇವಾಗ ಜನಗಳಿಗೆ ಗೊತ್ತಿಲ್ಲ. ಇವಾಗ ಈವನ್ ನಾನೊಬ್ಬ ಕಸ್ಟಮರ್ ಆಗಿ ಬಂದಿದ್ದೀನಿ, ನನಗೂ ನ್ಯಾಚುರಲ್ ಯಾವುದು ಅಥವಾ ಆರ್ಗ್ಯಾನಿಕ್ ಯಾವುದು, ಬೇರೆ ಬೇರೆ ರೀತಿಯಾಗಿ ವೇರಿಯಂಟ್ ಆಗಿ ಯಾವ ರೀತಿ ಸಿಗುತ್ತೆ, ಯಾವ ರೀತಿ ಐಡೆಂಟಿಫೈ ಮಾಡೋದಂತಲೂ ಗೊತ್ತಿಲ್ಲ.
ಕರೆಕ್ಟ್. ಈಗ ನಾನು ಹೇಳ್ತೀನಿ, ನ್ಯಾಚುರಲ್ ಅಂದ ತಕ್ಷಣ ಏನಂತಾರೆ ಎಲ್ಲರೂ, ಕಾಯರ್ mattress ಅದು ಕೂಡ ನ್ಯಾಚುರಲ್ಲೇ ಅಂತ ಅಂದ್ಕೊತಾರೆ. ಬಟ್ ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ಲ್ಯಾಂಟ್ ಬೇಸ್ಡ್. ಈ ರಬ್ಬರ್ ಮರದಲ್ಲಿ ಹಾಲು ಬರುತ್ತಲ್ವ, ಅದನ್ನು ಒಂದು ಮೋಲ್ಡ್ ಇರುತ್ತೆ, ಪಿನ್ಕೋರ್ ಮೋಲ್ಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದರಲ್ಲಿ ಮೋಲ್ಡಲ್ಲಿ ಈ ಹಾಲನ್ನು ಹಾಕಿ ಸ್ಟೀಮ್ ಕುಕ್ ಮಾಡ್ತಾರೆ. ಅಂದರೆ ನಾವು ಇಡ್ಲಿ ಬೇಯಿಸ್ತೀವಲ್ಲ ಆ ಥರ.
ಓಕೆ,
ಸೊ ಅದು ಸ್ಪಂಜ್ ಥರ ಆಗುತ್ತೆ ನೋಡಿ, ಈ ಥರ.
ಇದನ್ನು ನ್ಯಾಚುರಲ್ ಲೇಟೆಕ್ಸ್ ಅಂತ ಕರಿತೀವಿ.
ಓ, ಈ ರೀತಿ ಇರುತ್ತಾ?
ಹೌದು.
ಓಕೆ ಸರ್, ನ್ಯಾಚುರಲ್ ಅಂದರೆ ಈ ರೀತಿ ಇರುತ್ತಾ? ಒಳ್ಳೆ ಸ್ಪಂಜ್ ರೀತಿ ಇದೆ.
ಹೌದು, ಅದೇ ಆ ಹಾಲು ಇರುತ್ತಲ್ಲ, ರಬ್ಬರ್ ಮರದ ಹಾಲು, ಅದನ್ನು ಸ್ಟೀಮ್ ಕುಕ್ ಮಾಡಿದ್ರೆ ಈ ಥರ ಆಗುತ್ತೆ.
ಓ
So according to our requirement ಅವರು ಅದನ್ನ ಸ್ಲೈಸ್ ಮಾಡಿ ಕಳಿಸ್ತಾರೆ.
ಓಕೆ
ಸೊ ಇದು ಈ ಮಾಡೆಲ್ ಇದೆಯಲ್ಲ, ವಿಲಾಸ ಅನ್ನೋ model, it is completely latex. ಅಂದರೆ ಇದನ್ನು ಬೇಸ್ ಮಾಡಿ ನಾವು ಈ ಮಾಡೆಲ್ ತಯಾರು ಮಾಡಿದ್ದೀವಿ. ಇದರಲ್ಲಿ ಬೇರೆ ಯಾವುದೇ ರೀತಿ ಸಿಂಥೆಟಿಕ್ ಲೇಯರ್ಸ್ ಇರಲ್ಲ.
ಓಕೆ ಸರ್, ಇದು ಯಾವೆಲ್ಲ ವೇರಿಯಂಟಲ್ಲಿ ಸಿಗುತ್ತೆ? ಎಷ್ಟು ಫೀಟಿಂದ ಸ್ಟಾರ್ಟ್ ಆಗುತ್ತೆ?
ಅದೇ ನಮ್ಮಲ್ಲಿ ಸಿಂಗಲ್, ಡಬಲ್, ಕ್ವೀನ್, ಕಿಂಗ್ ಎಲ್ಲ ಸೈಜು ಸಿಗುತ್ತೆ, ಎಕ್ಸೆಪ್ಟ್ that model.
ಹ್ಞೂ
ಆ ಮಾಡೆಲ್ ಇದೆಯಲ್ಲ ತವಸ್ಯ ಅನ್ನೋದು, ಅದು ಬರೀ ಕ್ವೀನ್ ಆ್ಯಂಡ್ ಕಿಂಗಲ್ಲಿ ಸಿಗುತ್ತೆ.
ಹ್ಞೂ
ಸೊ ಒಂದೊಂದಾಗಿ ಎಲ್ಲ ಮಾಡೆಲ್ದು ನಾನು ನಿಮಗೆ ವಿವರಿಸ್ತೀನಿ.
Sure sir.
So
ಇಲ್ಲಿ ಏನೊಂದು ಬೋರ್ಡ್ ನೋಡ್ತೀವಲ್ಲ, ಇದ್ರ ವಿಶೇಷತೆ ಹೇಳಿ ಸರ್.
ಅದೇ ಈ ಮಾಡೆಲ್ ಇದೆಯಲ್ಲ, ಇದು ವಿಲಾಸ ಅನ್ನೋ ಮಾಡೆಲು, ಇದು ಕಂಪ್ಲೀಟ್ಲಿ ನ್ಯಾಚುರಲ್.
Hundred percent hundred percent ಕಾ ಹ್ಞೂ
ಸೊ ಫಸ್ಟ್ ನಾನು ಇದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ.
ಶೂಸ್.
ಇದು ವಿಲಾಸ ಮಾಡೆಲ್ ಅಂತ, ವಿಲಾಸ ಅಂತ ಮಾಡೆಲ್ ಹೆಸರು. ಇದು ಮೇಲೆ ಏನು ನೋಡ್ತಾ ಇದ್ದೀರಾ, ಇದು ಇಲ್ಲೇ ನೀವು ನೋಡ್ಬೋದು ಆರ್ಗ್ಯಾನಿಕ್ ಕಾಟನ್ ಅಂತ ಇದೆ. G O T S certified, ಅಂದರೆ ಗ್ಲೋಬಲ್ ಆರ್ಗ್ಯಾನಿಕ್ ಟೆಕ್ಸ್ಟೈಲ್ ಸ್ಟ್ಯಾಂಡರ್ಡ್ಸ್, ಆ ಸರ್ಟಿಫೈಡ್ ಇದು ಫ್ಯಾಬ್ರಿಕ್ ಇರುತ್ತೆ. ಇದರ ಕೆಳಗಡೆ ಮೂರು ಲೇಯರ್ ಆರ್ಗ್ಯಾನಿಕ್ ಕಾಟನ್ ಇಟ್ಟು ಕ್ವಿಲ್ಟ್ ಮಾಡಿರ್ತೀವಿ. ಕ್ವಿಲ್ಟಿಂಗ್ ಅಂದರೆ ನಾಲ್ಕು ಲೇಯರ್ನ ಸ್ಟಿಚ್ ಮಾಡ್ತಾರೆ. ಸೊ ಕಂಪ್ಲೀಟ್ಲಿ ಅದು ಕ್ವಿಲ್ಟಿಂಗ್ ಇರುತ್ತೆ, ಮೇಲೆ ಮತ್ತು ಕೆಳಗಡೆ ಎರಡು ಸೈಡ್ ಇರುತ್ತೆ. ರಿವರ್ಸಬಲ್ ಹಾಸಿಗೆ ಇದು. ಮಧ್ಯದಲ್ಲಿ ನೈಂಟಿ ಡೆನ್ಸಿಟಿ ಲೇಟೆಕ್ಸ್ ಯೂಸ್ ಮಾಡ್ತೀವಿ. ಲೇಟೆಕ್ಸ್ ಬಗ್ಗೆ ನಾನು ಆಗಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. So ninety density twenty nine I L D ಅಂದರೆ ಮೀಡಿಯಮ್ ಫರ್ಮ್, ತುಂಬ ಹಾರ್ಡು ಇರಲ್ಲ, ತುಂಬ ಸಾಫ್ಟು ಇರಲ್ಲ, ಮೀಡಿಯಮ್ ಕಂಫರ್ಟ್ ಇರುತ್ತೆ. ನೋಡಿ, ನಾನೊಂದು ಏಯ್ಟಿ ಕೆ ಜಿ ಇದ್ದೀನಿ, ನನ್ನ ಫುಲ್ ಸ್ಟ್ರೆಂತ್ ಬಿಟ್ಟರು ಇದಿಷ್ಟೇ ಒಳಗಡೆ ಹೋಗೋದು. ಸೊ ಮೀಡಿಯಮ್ ಕಂಫರ್ಟ್ ಇರುತ್ತೆ.
ಓಕೆ, ತುಂಬ ಒಳಗಡೆನೂ ಹೋಗಲ್ಲ.
ಇಲ್ಲ,
Oh, so beautiful, so elegant, just sleeping like a wow ಅಂತ ನನಗೆ ಇವಾಗ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಅದು ನೆನಪಾಗ್ತಾ ಇದೆ ಇದನ್ನೆಲ್ಲ ನೋಡಿದರೆ. ತುಂಬ ಸ್ಮೂತ್ ಆಗಿದೆ.
ಅಂದರೆ ಇದು ಮೀಡಿಯಮ್ ಕಂಫರ್ಟ್ ಇರುತ್ತೆ.
ಓಕೆ,
ನಿಮ್ಮ ಬಾಡಿಗೆ ಎಷ್ಟು ಅವಶ್ಯಕತೆ ಇದೆಯೋ, ತುಂಬ ಹಾರ್ಡು ಇರಬಾರ್ದು ಹಾಸಿಗೆಗಳು, ತುಂಬ ಸಾಫ್ಟು ಇರಬಾರ್ದು.
ಹಾಂ, ಓಕೆ
ಇದು ಎಕ್ಸಾಕ್ಟ್ ಇದರಲ್ಲಿ ಇರುತ್ತೆ.
ಓಕೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ಯಾವ ವೇರಿಯಂಟ್ ತೋರಿಸ್ತೀರಾ?
ನೆಕ್ಸ್ಟು ನಾನು ಎಲಿವೇಟ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಬನ್ನಿ.
ಇದು ಲೇಟೆಕ್ಸ್ ಹೈಬ್ರಿಡ್ ಮಾಡೆಲ್ ಇದು. ಇದರಲ್ಲಿ ಲೇಟೆಕ್ಸ್ ಒನ್ ಇಂಚ್ ಲೇಯರ್ ಇರುತ್ತೆ ಅಟ್ the top ಮೇಲ್ಗಡೆ. ಅದರ ನೆಕ್ಸ್ಟ್ ಲೇಯರ್ ಬಂದು memory foam, one inch memory foam ಇರುತ್ತೆ. ಅದರ ಕೆಳಗಡೆ ಬೇಸ್ ಬಂದು ಈ ಸೋಫಾಲೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರದ್ದು forty density H R foam ಇರುತ್ತೆ. ಸೊ ಮೇಲೆ ಕೆಳಗಡೆ ಇದರಲ್ಲಿ ಮೊಡಾಲ್ ಫ್ಯಾಬ್ರಿಕ್, ಇದು ಇಂಪೋರ್ಟೆಡ್ ಫ್ಯಾಬ್ರಿಕ್. ಇದು ಮೊಡಾಲ್ ಅನ್ನೋದು ಒಂದು ಬೀಚ್ ಟ್ರೀ ಫೈಬರ್ನಲ್ಲಿ ಮಾಡುವಂಥ ಒಂದು ಫ್ಯಾಬ್ರಿಕ್. ಸೊ ಅದು with two layer of organic cotton. ಇದರಲ್ಲಿ ಮೂರು ಲೇಯರ್ ಇರುತ್ತೆ, ಇದರಲ್ಲಿ ಎರಡು ಲೇಯರ್ ಇರುತ್ತೆ. ಸೊ ಈ ಕ್ವಿಲ್ಟಿಂಗ್ ಇರುತ್ತೆ, ಇದು ಎರಡು ಸೈಡ್ ಇರುತ್ತೆ, ಮಧ್ಯದಲ್ಲಿ ಈ ಥರ ನಿಮಗೆ ಕನ್ಸ್ಟ್ರಕ್ಷನ್ ಇರುತ್ತೆ.
ಓಕೆ
ಇದ್ರದ್ದು ಫೀಲ್ ನೀವು ಇಲ್ಲಿ ಟ್ರೈ ಮಾಡಿದ್ದಾಯಿತು, ಇದೊಂದು ಸತಿ ಟ್ರೈ ಮಾಡಿ, ನಿಮ್ಗೆ ಅದ್ರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಓಕೆ.
ಇದು ಅದಕ್ಕಿಂತ ಸ್ವಲ್ಪ ಹಾರ್ಡ್ ಆಗಿದೆ.
ಸ್ವಲ್ಪ ಹಾರ್ಡ್ ಇರುತ್ತೆ, ಯಾಕೆಂದರೆ ಬೇಸ್ ಬಂದು forty density foam, so hybrid ಇರೋದ್ರಿಂದ ನಿಮಗೆ ಈ ಕಂಫರ್ಟ್ ಇರಲ್ಲ, ಸ್ವಲ್ಪ ಹಾರ್ಡ್ ಇರುತ್ತೆ, ಸ್ವಲ್ಪ ಹಾರ್ಡ್.
ಹಾಂ ಹೌದು, ತುಂಬ ಹಾರ್ಡ್ ಇದೆ.
ಇದು ಒಂದು ಸ್ವಲ್ಪ ಇದು ಮಾಡ್ಕೊಂಬಿಡು ಪಾಸ್. ಇದು ನಮ್ಮ ಬೇಸಿಕ್ ಮಾಡೆಲ್. ಇದು ಹೆಸರು ಆರ್ಥೋಬ್ಯಾಕ್ ಅಂತ. ಇದರಲ್ಲಿ ಲೇಟೆಕ್ಸ್, ನಮ್ಮ ಎಲ್ಲ ಹಾಸಿಗೆಗಳಲ್ಲೂ ಈ ನ್ಯಾಚುರಲ್ ಲೇಟೆಕ್ಸ್ ಕಾಮನ್ ಲೇಯರ್ ಇದ್ದೇ ಇರುತ್ತೆ. ಇದರಲ್ಲಿ ಲೇಟೆಕ್ಸ್ ಹಾಫ್ ಇಂಚ್ ಲೇಯರ್ ಇರುತ್ತೆ, half inch memory foam, one inch softy foam, ಮತ್ತು ಬೇಸ್ ಬಂದು ರೀಬಾಂಡೆಡ್ ಫೋಮ್. ರೀಬಾಂಡೆಡ್ ಫೋಮ್ ಅಂದರೆ ಈ ಫೋಮ್ ಇರುತ್ತಲ್ಲ, ಅಂದರೆ ಸೋಫಾಲೆಲ್ಲ ಯೂಸ್ ಮಾಡ್ತಾರೆ ಫೋಮ್, ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ಥರದ್ದು ವೇಸ್ಟ್ ಫೋಮ್ನ ಕಂಪ್ರೆಸ್ ಮಾಡಿ ರೀಬಾಂಡೆಡ್ ಫೋಮ್ ಮಾಡ್ತಾರೆ. ಅದು ಹಾರ್ಡ್ ಇರುತ್ತೆ, ರಿಜಿಡ್,
ಓ, ಇದ್ರ ಮೇಲೆಲ್ಲ ಡಿಸೈನ್ ಕೂಡ ಮಾಡ್ಕೊಡ್ತೀರಾ ನೀವು?
ಅಂದರೆ ಈ ಥರ ಇರುತ್ತೆ.
ಲೈಕ್ ಇದೇ ಥರ ಪ್ರಿಂಟೆಡ್ ಎಲ್ಲ ಬರುತ್ತೆ. ಫೀಟ್ ಎಲ್ಲ ಅದು ಇದೆಲ್ಲ ಸೇಮ್ ಬರುತ್ತೆ ಸರ್ ಹೇಗೆ?
ಡಿಸ್ಪ್ಲೇ ಇರೋದು ಇದು ಸಿಕ್ಸ್ ಇಂಚಸ್ಸು, ಇನ್ನು ಮಿಕ್ಕಿದೆಲ್ಲ ಏಯ್ಟ್ ಇಂಚಸ್ ಇದೆ.
ಓಕೆ
ಇದು ನೈನ್ ಇಂಚಸ್ಸು,
ಓಕೆ, ಹೈಯೆಸ್ಟ್ ಅಂದರೆ ಎಷ್ಟು ಫೀಟ್ ಬರುತ್ತೆ?
ಟ್ವೆಲ್ ಇಂಚಸ್ವರೆಗೂ ಹಾಸಿಗೆಗಳು ಸಿಗುತ್ತೆ,
ಓಕೆ, ಜಾಸ್ತಿ ರೆಗ್ಯುಲರಾಗಿ ಯೂಸ್ ಮಾಡೋದು?
Six inches, eight inches.
Okay, next ಇನ್ಯಾವ ವೇರಿಯಂಟ್ ಬಗ್ಗೆ ಮಾತಾಡ್ತೀರಾ?
ಇದ್ರ ಬಗ್ಗೆ ಹೇಳಾಯಿತು. ಇನ್ನು ನಮ್ಮ ಟಾಪ್ ಎಂಡ್ ತವಸ್ಯ,
ನಾವು ಕಾರ್ ತಗೋಬೇಕಾದ್ರೆ ಹೇಗೆ ಟಾಪ್ ಎಂಡ್ ಮಾಡೆಲ್ಲ ಚೂಸ್ ಮಾಡ್ತೀವಿ, ಅದೇ ರೀತಿಯಾಗಿ Dreamzee mattress ಅವರ ಟಾಪ್ ಎಂಡ್ ಮಾಡೆಲ್ ತವಸ್ಯ.
ಇದು ನಮ್ಮಲ್ಲಿ ಸಿಗೋದ್ರಲ್ಲೇ ಸ್ವಲ್ಪ ಅಲ್ಟ್ರಾ ಲಕ್ಸುರಿ ಮಾಡೆಲ್ ಅಂತಲೂ ಹೇಳ್ಬೋದು. ವಿಲಾಸ ನೀವು ನೋಡಿದ್ದೀರಿ, ಅದರಲ್ಲಿ ಸಿಗುವಂಥದ್ದು ಮೋನೋಝೋನ್ ಲೇಟೆಕ್ಸ್ ಅಂತಂದರೆ ಹಾಸಿಗೆ ಫುಲ್ಲು ಒಂದೇ ಡೆನ್ಸಿಟಿ ಲೇಟೆಕ್ಸ್ ಬ್ಲಾಕ್ ಇರುತ್ತೆ. ಇದರಲ್ಲಿ ನಿಮಗೆ ಹೆಡ್ ಟು ಟೋ ಅಂದರೆ ತಲೆಯಿಂದ ಪಾದದವರೆಗೆ ಏಳು ಕಂಫರ್ಟ್ ಝೋನ್ ಇರುತ್ತೆ. ಸೊ ಅದನ್ನೇ ಇದು ಸೆವೆನ್ ಝೋನ್ ಲೇಟೆಕ್ಸ್ ಅಂತ ಹೇಳ್ತೀವಿ, seven zone natural latex.
Okay.
So ಇದು ಹೇಗೆ ಅಂತಂದರೆ, ಈಗ ನಾವು ಮಲಗಿದಾಗ ನಮ್ಮ ತೋಳು ಮತ್ತು ಸೊಂಟ ಬರೋ ಜಾಗ ಹೆಚ್ಚಿಗೆ ವೆಯ್ಟ್ ಇರುತ್ತೆ.
ಹ್ಞೂ
ಸೊ ಆ ಜಾಗದಲ್ಲಿ ಅಪ್ರಾಕ್ಸಿಮೇಟ್ಲಿ ಆ ಜಾಗದಲ್ಲಿ ಇದು ಸಾಫ್ಟ್ ಮಾಡಿರ್ತಾರೆ ಹಾಸಿಗೆ. ಎಲ್ಲಿ ವೆಯ್ಟ್ ಇರಲ್ವೋ, ಲೈಕ್ ಪಾದಗಳು, ತಲೆ, ಅಲ್ಲಿ ಹಾರ್ಡ್ ಇರುತ್ತೆ ಹಾಸಿಗೆ. ಸೊ ಇದು ನಾವು ಮಲಗಿದಾಗ ನಮ್ಮ ಬಾಡಿ ಶೇಪ್ ತಗೊಳುತ್ತೆ. ಸೊ ಅದಕ್ಕೆ ಇದು ಅಲ್ಟ್ರಾ ಲಕ್ಸುರಿ mattress.
ಅಂದರೆ ಇದೇನು ಮಲಗ್ದಾಗ ಒಳಗಡೆ ಹೋಗಲ್ವಾ, ಅಥವಾ ಮಲಗೆದ್ದಾದ್ಮೇಲೆ ನಮ್ಮ ಶೇಪ್ ಯಾವ ರೀತಿ ಇರುತ್ತೆ ಅದೇ ರೀತಿ ಉಳ್ಕೊಳ್ಳುತ್ತಾ?
ಇಲ್ಲ, completely body support head to toe ಅಂದರೆ ಕಾಂಟ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ. ಪರ್ಫೆಕ್ಟ್ಲಿ ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ contour, it contours your body. So ಒಳ್ಳೆ ಆರಾಮಿರುತ್ತೆ.
ಓಕೆ, ಇದ್ರ ಮೇಲೆ ಒಂದ್ಸತಿ ಫೀಲ್ ಮಾಡ್ತೀನಿ. ಎಸ್, ಅಂದರೆ ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ ಅಂತ ಇದ್ರ ಆದ ರೀತಿ ಸಾಂಗ್ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಮೇಲೆ ಮಲ್ಕೊಂಡ್ರೆ ನಿದ್ದೆ ಬರ್ತಾ ಇದೆ, ನನಗೆ ನಿದ್ದೆ ಬರ್ತಾ ಇದೆ ಅಂತ ಸಾಂಗ್ ಹೇಳಬೇಕಾಗುತ್ತೆ. ಯಾಕೆಂದರೆ ಅಷ್ಟು ಕಂಫರ್ಟ್ ಫೀಲ್ ಕೊಡುತ್ತೆ. ಯಾಕೆಂದರೆ ಮನುಷ್ಯನಿಗೆ ಜೀವನದಲ್ಲಿ ನಿದ್ದೆ ಅನ್ನೋದು ಬಹಳ ಮುಖ್ಯ.
ಮನುಷ್ಯ ಸರಾಸರಿ ಅಂದಾಜು ನೂರು ವರ್ಷ ಅಂತ ಇದ್ದರೆ ಜೀವಿತಾವಧಿಯಲ್ಲಿ ಐವತ್ತೆರಡು ವರ್ಷಗಳ ಕಾಲ ಸರಿಸುಮಾರು ನಿದ್ದೆ ಮಾಡ್ತಾರೆ ಅಂತ ರಿಸರ್ಚ್ ಪ್ರಕಾರ ಹೇಳ್ತಾರೆ. ಅದ್ರ ಜೊತೆಗೆ ದಿನನಿತ್ಯ ಎಂಟರಿಂದ ಹನ್ನೆರಡು ಗಂಟೆ ಪ್ರತಿಯೊಬ್ಬ ಮನುಷ್ಯನು ಕೂಡ ನಿದ್ದೆ ಮಾಡ್ತಾರೆ, ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಕೆಲಸ ಇರಲಿ ಬಿಡಲಿ, ಟೆನ್ಷನ್ ಇರಲಿ, ಓದೋರಾಗಿರಲಿ, ಕೆಲಸ ಮಾಡೋರಾಗಿರಲಿ, ಮಗು ಆಗಿರಲಿ, ಎಲ್ರಿಗೂ ಕೂಡ ನಿದ್ದೆ ಅನ್ನೋದು ಅವಶ್ಯಕವಾದಂಥ ಒಂದು ಮೂಲಭೂತವಾದ ಬೇಸಿಕ್ ನೀಡ್ಸು. ಹೌದು, ನಿದ್ದೆ ಚೆನ್ನಾಗಿ ಮಾಡಿದ್ರೇ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಾಗಬೇಕು ಅಂತ ಹೇಳಿದ್ರೆ ನಿದ್ದೆ ತುಂಬ ಕಂಫರ್ಟಾಗಿ ಮಾಡಬೇಕು. ಹಾಗಾಗಿ ನಿದ್ದೆ ಮಾಡ್ಬೇಕಾದ್ರೆ ಯಾವುದೇ ರೀತಿ ಪೈನ್ ಇರಬಾರ್ದು, ಸೌಂಡ್ಸ್ ಇರಬಾರ್ದು. ಅದ್ರ ಜೊತೆಗೆ ನಾವು ಮಲ್ಕೊಂಡ್ರೆ ನಿದ್ದೆ ಇನ್ನೂ ಹೆಚ್ಚಿಗೆ ಬರ್ತಾ ಇರಬೇಕು, ಅಷ್ಟು ಕಂಫರ್ಟಾಗಿರಬೇಕು, ಬೆಳಗ್ಗೆ ಫ್ರೆಶ್ ಮೂಡಲ್ಲಿರಬೇಕು ಅಂತ ಹೇಳಿದರೆ Dreamzee mattress ಅವ್ರದ್ದು ಒಂದು bed ತೊಗೊಂಡೋದ್ರೆ ನೀವು ಆರಾಮಾಗಿ ನಿದ್ದೆ ಮಾಡ್ಬೋದು. ಅದ್ರ ಜೊತೆಗೆ ಲೈಫ್ ಲಾಂಗ್ ಕೂಡ ಇದು ತುಂಬ ಬಾಳಿಕೆ ಬರುತ್ತೆ. ಬಗ್ಗೆ ಡೀಟೇಲ್ಸ್ನ ವಿಡಿಯೋ ಕೊನೆ ಎಂಡಲ್ಲಿ ಹೇಳ್ತೀನಿ. ಎ ಸಿಗಷ್ಟೇ ಅಲ್ಲ, ಮತ್ತು ಟಿ ವಿಗಷ್ಟೇ ಅಲ್ಲ ರಿಮೋಟು, ನಮ್ಮ Dreamzee ಮ್ಯಾಟ್ರಸ್ಗೂ ಕೂಡ ರಿಮೋಟ್ ಬಂದಿದೆ. ಅದು ಲೇಟೆಸ್ಟು mattress, ಅದು ಯಾವ ರೀತಿ ಇರುತ್ತೆ ಅಂತ ಸರೇ ನಿಮ್ಮ ಮುಂದೆ ಹೇಳ್ತಾ ಹೋಗ್ತಾರೆ. ಸರ್ ತಗೊಳ್ಳಿ.
ಇದು ಆ್ಯಕ್ಚುಲಿ ಫಸ್ಟ್ ಟೈಮ್ ನಮ್ಮ ಹಾಸಿಗೆಗಳಲ್ಲಿ ಹೊಸ ಮಾಡೆಲ್ ಒಂದು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಇದರ ಹೆಸರು ಫ್ಲೆಕ್ಸ್ ವೇವ್. ಇದರದ್ದು ಏನು ವಿಶೇಷತೆ ಅಂತಂದರೆ, ಇದರಲ್ಲಿ ಒಂದು ಪೊಸಿಷನ್ ಇದೆ. ಈಗ ಅದನ್ನ ಪ್ರೆಸ್ ಮಾಡ್ತೀನಿ. ಇದರಲ್ಲಿ ಹೈಡ್ರಾಲಿಕ್ ಇದೆ, ತಲೆ ಸೈಡು ಇದೆ ಮತ್ತು ಕಾಲು ಸೈಡು ಇದೆ ಹೈಡ್ರಾಲಿಕ್. ಇದರಲ್ಲಿ ಒಂದು ಪೊಸಿಷನ್ ಇದೆ, ಇಲ್ಲಿ ನೀವು ನೋಡ್ಬೋದು ಝೀರೋ ಗ್ರಾವಿಟಿ ಅಂತ ಒಂದು ಪೊಸಿಷನ್ ಇದು. ಈ ಪೊಸಿಷನಲ್ಲಿ ಮಲಗಿದಾಗ ಕಾಲು ನಮ್ಮ ಹೃದಯ ಅಂದರೆ ಹಾರ್ಟ್ಗಿಂತ ಮೇಲೆ ಇರುತ್ತೆ. ಸೊ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಈಸಿ ಆಗುತ್ತೆ ಮತ್ತು heart attack chances are very low ಅಂತ ರೀಸೆಂಟ್ ಸೈನ್ಸ್ ಸ್ಟಡೀಸ್ ಹೇಳುತ್ತೆ. ಮತ್ತು ಈ ಪೊಸಿಷನಲ್ಲಿ ಮಲಗೋದ್ರಿಂದ ಸ್ನೋರಿಂಗ್ ಪ್ರಾಬ್ಲಮ್ ಇರೋರಿಗೆ, ಅಂದರೆ ಗೊರಕೆ ಹೊಡೆಯೋ ಪ್ರಾಬ್ಲಮ್ ಇದ್ದರೆ ಆ ಥರದ್ದು ಯಾವುದೇ ಸಮಸ್ಯೆಗಳು ಇದರಲ್ಲಿ ಇರಲ್ಲ.
ಓ ಕರೆಕ್ಟ್. ಈ ರೀತಿ ಎಲ್ಲ ಪೊಸಿಷನ್ ಎಲ್ಲಿ ನೋಡ್ತೀವಿ ಅಂತ ಹೇಳಿ ಹಾಸ್ಪಿಟಲಲ್ಲಿ ನೋಡ್ತೀವಿ. ಇವಾಗ ಬ್ಲಡ್ ಡೊನೇಟ್ ಮಾಡಬೇಕಾದ್ರೆ ಅಥವಾ ಯಾರಿಗಾದ್ರೂ ಬ್ಲಡ್ ರಿಕ್ವೈರ್ಮೆಂಟ್ ಆದಾಗ ಬ್ಲಡ್ ಕೊಟ್ಟವ್ರಿಗೆ ಈ ರೀತಿಯಾದಂಥ ಒಂದು hasige ವ್ಯವಸ್ಥೆ ಮಾಡಿರ್ತಾರೆ.
ಹೌದು ಹೌದು. ಮತ್ತು ಇದು ರೆಗ್ಯುಲರ್ ಯೂಸೇಜ್ ಮಾಡೋರ್ಗು, ಅಂದರೆ ಪೇಷಂಟ್ಸ್ಗೆ ಅಂತಲೇ ಅಲ್ಲ, ಈಗ ರೆಗ್ಯುಲರ್ ಕಂಫರ್ಟ್, ನಿದ್ದೆನಲ್ಲಿ ನನಗೆ ಕಂಫರ್ಟ್ ಬೇಕು ಅನ್ನೋರು ಈ ಥರ ನೀವು ಇದನ್ನು ಮಾಡ್ಕೋಬೋದು.
ಹ್ಮ್ ಹ್ಮ್
ಮತ್ತು ಇದು ಮಲ್ಟಿ ಮಲ್ಟಿಪಲ್ choices ಇದೆ ಇದರಲ್ಲಿ.
usage okay,
ಇದನ್ನು ಫ್ಲ್ಯಾಟು ಮಾಡ್ಬೋದು, Complete flat.
full complete. Okay.
ಮತ್ತು ಈಗ ಬೆಡ್ರೂಮಲ್ಲಿ ಟಿ ವಿ ಎಲ್ಲ ಹಾಕ್ಕೊಂಡಿರ್ತಾರೆ, ಹಾಲಲ್ಲೇ ಡಿಸ್ಟರ್ಬೆನ್ಸ್ ಬೇಡ ಅಂತ ನೈಟ್ ರೂಮಲ್ಲಿ ಮಲ್ಕೊಂಡಾಗ ನೋಡೋರು ಇರ್ತಾರೆ.
ಹ್ಮ್
ಸೊ ಅವರು ಇದನ್ನು ರಿಕ್ಲೈನರ್ ಥರನೂ ಯೂಸ್ ಮಾಡ್ಕೋಬೋದು.
ವಾ
ಬರೀ ಹೆಡ್ ಸೈಡ್ ಮಾತ್ರ ಈಗ ತಲೆ ಮೇಲಕ್ಕೆ ಬರುತ್ತೆ.
ವಾವ್.
ಸೊ ಇದನ್ನು ರಿಕ್ಲೈನರ್ ಥರನೂ ಯೂಸ್ ಮಾಡ್ಕೋಬೋದು. ಜಸ್ಟ್ ಲೈಕ್ ಈ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಅದೇ ಥರ ಇದು ರಿಕ್ಲೈನರ್ ಥರನೂ ಆಗುತ್ತೆ.
ಹ್ಮ್ ಕಂಫರ್ಟಾಗಿ ಅವಾಗ ಟಿವಿ ಕೂಡ ನೋಡ್ಬೋದು.
ಹಾಂ, ಇಲ್ಲಿ ರೂಮಲ್ಲಿ ಟಿ ವಿ ಇದ್ದರೆ ಬ್ಯಾಕ್ ಪೇನ್ ಇರಲ್ಲ.
ಹ್ಮ್ ಬ್ಯಾಕ್ ಪೈನ್ ಬರಲ್ಲ.
ವರ್ಕ್ ಮಾಡೋರು, ವರ್ಕ್ ಫ್ರಮ್ ಹೋಮ್ ಇರೋರು ಆರಾಮಾಗಿ ಲ್ಯಾಪ್ಟಾಪ್ ಕೂತ್ಕೊಂಡು ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್
It's just like recliner. ಇದನ್ನ ಕೂತ್ಕೊಂಡು ಕೆಲಸ ಮಾಡೋರು ಕೂಡ ಮನೇಲಿ ಕೆಲಸ ಮಾಡ್ಬೋದು.
ಇವಾಗ ವಯಸ್ಸಾದವ್ರು ಇರ್ತಾರೆ ಮನೇಲಿ, ಅಂಥವ್ರಿಗೆ ಈ ರೀತಿ ರಿಕ್ವೈರ್ಮೆಂಟ್ ಬೇಕಾಗಿರುತ್ತೆ. ಮತ್ತು ಕೆಲವೊಬ್ಬರಿಗೆ ಹುಷಾರಿರಲ್ಲ, ನೀವು ಹೇಳ್ದಂಗೆ ಗೊರ್ಕೆ ಸೌಂಡಿಂದ ಎಷ್ಟು ಸಹ ಪ್ರಾಬ್ಲಮ್ಮು ಪರ್ಸ್ನಲ್ ಲೈಫಲ್ಲಿ. ಕೆಲವೊಬ್ರು ಡಿವೋರ್ಸ್ ಗಂಟ ಹೋಗಿದಾರ ಉದಾಹರಣೆಗಳನ್ನ ನಾವು ನೋಡ್ತೀವಿ. ಅಂಥವ್ರಿಗೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ದೇಹದಲ್ಲಿರುವಂಥ ಬ್ಲಡ್ ಪ್ರೆಷರು ತುಂಬ ಸಮ ಪ್ರಮಾಣದಲ್ಲಿ ಇರಬೇಕು ಅಂತ ಹೇಳಿದ್ರೆ ಇಂಥ ಮ್ಯಾಟರ್ಸ್ನ ಯೂಸ್ ಮಾಡಿದರೆ ನೀವು ಎಲ್ಲ ಆರೋಗ್ಯಕರವಾಗಿರುತ್ತೆ. ಅದ್ರ ಜೊತೆಗೆ ಇದು Dreamzee ಅವರ ಲೇಟೆಸ್ಟ್ ವರ್ಷನ್ ಮಾಡಲ್ ಇದು.
ಕಂಪ್ಲೀಟ್ ಸೆಟ್ ಸಿಗೋದು ಅಂದರೆ ಮಂಚ, ಹಾಸಿಗೆ ಮತ್ತು ಎರಡು ದಿಂಬು ಕಂಪ್ಲೀಟ್ ಸೆಟ್ ಸಿಗುತ್ತೆ.
ಓಕೆ,
ಇದೊಂದು ಮಾತ್ರ, ಮಿಕ್ಕಿದ್ದು ಬರೀ ಹಾಸಿಗೆ ಮಾತ್ರ ನಾವು ಡೀಲ್ ಮಾಡೋದು. ಇದೊಂದು ಮಾಡೆಲ್ ಮಾತ್ರ ಕಂಪ್ಲೀಟ್ ಸೆಟ್ ಸಿಗುತ್ತೆ.
ಸೆಟ್ಟೆ ತಗೊಂಡ್ಬೇಕು.
ಸೆಟ್ಟೇ ತಗೋಬೇಕು, ಹೌದು.
ಇದರಲ್ಲಿ ಯಾವ ಸೈಜಸ್ ಇದೆ ಸರ್?
ಇದರಲ್ಲಿ ಒಂದೇ ಸೈಜ್, ಇದು ಬರೀ ಕ್ವೀನ್ ಸೈಜು, ಆರೂವರೆ ಅಡಿ ಉದ್ದ, ಐದು ಅಡಿ ಅಗಲ ಸಿಗುತ್ತೆ.
ಹ್ಞೂ
ಸಿಕ್ಸ್ ಇಂಚ್ ಹಾಸಿಗೆ ವಿತ್ ಮಂಚ ಬರುತ್ತೆ.
ಓಕೆ, ಅಂದರೆ ನಾವಿಲ್ಲಿ ಫೈವ್ ವೇರಿಯಂಟ್ ನೋಡ್ತೀವಿ.
ಹೌದು
ಫೈವ್ ವೇರಿಯಂಟ್ Dreamzee ಅವ್ರದ್ದಿದೆ.
ಹೌದು ಹೌದು.
ಅಂದಾಜು ಎಷ್ಟು ವರ್ಷ?
ಇನ್ನೊಂದು ವೇರಿಯಂಟ್ ಇದೆ ಆ್ಯಕ್ಚುಲಿ ವೆಬ್ಸೈಟಲ್ಲಿ ಇದೆ, ಬಟ್ ಇಲ್ಲಿ ಡಿಸ್ಪ್ಲೇನಲ್ಲಿಲ್ಲ.
ಹ್ಞೂ
ಅದು ಬಂದು ಲೇಟೆಕ್ಸ್ ವಿತ್ ಪಾಕೆಟ್ ಸ್ಪ್ರಿಂಗ್ ಸಿಗುತ್ತೆ, ಲಶ್ ಅಂತ ಮಾಡಲು.
ಹ್ಞೂ
ಅದು ವೆಬ್ಸೈಟಲ್ಲಿ ನೀವು ನೋಡ್ಬೋದು.
ಹ್ಞೂ
ಲೆಟ್ಸ್ ವೆಬ್ಸೈಟ್ ಲಿಂಕು ನೀವು ಡಿಸ್ಕ್ರಿಪ್ಷನಲ್ಲಿ ನೀವು ಕೊಟ್ಟಾಗ ಕಸ್ಟಮರ್ಸ್ can see that, ಅಂದರೆ ಅವರು ನೋಡ್ಬೋದು.
ಹೌದು.
ಅದೊಂದು ಮಾಡಲ್ ನಮ್ಮ ಹತ್ರ ಇಲ್ಲ. ಈ ಹೊಸ ಮಾಡಲ್ಗೋಸ್ಕರ ಅದನ್ನು ರಿಟರ್ನ್ ಕಳಿಸ್ಬೇಕಾಯ್ತು ನಾವು.
ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಬೆಡ್ನ ನಾವು ತಗೋಬೇಕು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಯಾವ ಪ್ರೈಸಸ್ಸಿಂದ ಸಿಗುತ್ತೆ?
ಅದೇ ಈಗ ನಮ್ಮಲ್ಲಿ Vilasa hundred percent natural basic model ಅದು ಅದು ನಿಮಗೆ ನೈನ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್, ಅಂದರೆ ಈಗ ಸಿಕ್ಸ್ ಬೈ ತ್ರೀ, ಆರು ಅಡಿ ಉದ್ದ ಮೂರು ಅಡಿ ಅಗಲ ಹಾಸಿಗೆ ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ವೆಬ್ಸೈಟ್ ಪ್ರೈಸ್ ಇದೆ. ಡಿಸ್ಕೌಂಟ್ ಎಲ್ಲ ಕಳೆದು ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ.
ಓಕೆ
ಸೊ ಅದು ಸ್ಟಾರ್ಟಿಂಗ್ ಪ್ರೈಸ್ ಅದು. ಇದು ಬೇರೆ ಬೇರೆ ಸೈಜು ಅವೈಲಬಲ್ ಇದೆ. ಅಂದರೆ ಡಬಲ್ ಸೈಜ್, ಒಂದು ನಾಲ್ಕು ಅಡಿ ವಿಡ್ತದ್ದು ಸಿಗುತ್ತೆ, ಮತ್ತು ಆರು ಅಡಿ ಅಗಲದ್ದು ಸಿಗುತ್ತೆ, ಐದು ಅಡಿ ಅಗಲ ಕ್ವೀನ್ ಸೈಜ್ ಅಂತೀವಿ, ಕಿಂಗ್ ಸೈಜ್ ಅಂತೀವಿ, ಅದರದ್ದೆಲ್ಲ ಬೇರೆ ಬೇರೆ ಪ್ರೈಸ್ಗಳಿರುತ್ತೆ.
ಹ್ಞೂ ಓಕೆ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಒಂದು ಡೌಟ್ ಬರುತ್ತೆ, ಏನಕ್ಕಾಗಿ ನಾವು ಆರ್ಗ್ಯಾನಿಕ್ ಬೆಡ್ನ ಯೂಸ್ ಮಾಡಬೇಕು? ನಾವು ಹಂಗಾದ್ರೆ ಇವಾಗ ಯೂಸ್ ಮಾಡ್ತಿರೋದೆಲ್ಲ ರಾಂಗಾ?
ಫೋಮ್ mattress ಏನಾಗುತ್ತೆ ಅಂತಂದರೆ ಹೀಟ್ ರೇಡಿಯೇಷನ್ ಆಗುತ್ತೆ ಅದರಲ್ಲಿ. ಅಂದರೆ ನಮ್ಮ ಬಾಡಿ ಹೀಟ್ ಜೊತೆಗೆ ಅದು ಹೀಟ್ ರೇಡಿಯೇಟ್ ಆಗುತ್ತೆ. ಸೊ ಮೇಲೆ ಫ್ಯಾನ್ ಓಡ್ತಾ ಇರುತ್ತೆ ಅಥವಾ ಎ ಸಿ ಓಡ್ತಾ ಇರುತ್ತೆ, ಬೆನ್ನು ಬೆವರ್ತಾ ಇರುತ್ತೆ, ನಿದ್ದೆ ಬರಲ್ಲ, ಆ ಪೊಸಿಷನ್ಗಳು ಚೇಂಜ್ ಆಗ್ತವೆ, ಒದ್ದಾಡ್ತಾ ಇರ್ತೀವಿ ರಾತ್ರಿ, ಪೊಸಿಷನ್ ಚೇಂಜ್ ಮಾಡಿ ಮಾಡಿ ಮಲಗುವಂಥ ಪರಿಸ್ಥಿತಿಗಳಿರುತ್ತೆ.
ಹೌದು.
ಆ ಥರ ಪರಿಸ್ಥಿತಿ ಇದರಲ್ಲಿ ಇರಲ್ಲ.
ಓಕೆ
ಮತ್ತು ಒಳ್ಳೆ ಆರಾಮದಾಯಕ ನ್ಯಾಚುರಲ್ ಸ್ಲೀಪ್ ಬರುತ್ತೆ.
ಓಕೆ ಗ್ರೇಟ್.
ಈಗ ರೇಟ್ಸ್ ಬಗ್ಗೆ ಮತ್ತೆ ಹೇಳಬೇಕು ಅಂದರೆ, ಈಗ ಹೈಬ್ರಿಡ್ ಎಲಿವೇಟ್ ಅನ್ನೋ ಮಾಡಲು with H R foam base ಇದೆ ಅಲ್ಲ, ಇದು ನಿಮಗೆ starting price twelve thousand nine hundred ಇದೆ, ಸಿಕ್ಸ್ ಬೈ ತ್ರೀ ಅಗೇನ್.
ಓಕೆ. ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ಡಬಲ್ ಸೈಜ್ದೆಲ್ಲ ಬೇರೆ ಬೇರೆ ರೇಟ್ ಇರುತ್ತೆ. ಆರ್ಥೋ ಬ್ಯಾಕ್ ಬಂದು six by three ten thousand nine hundred starting price.
Okay, ಅಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ organic bed.
ಹೌದು, ಇದು ನಾನು ವೆಬ್ಸೈಟ್ ಪ್ರೈಸ್ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ಮತ್ತೆ ಡಿಸ್ಕೌಂಟ್ ಕೂಪನ್ ಇದೆ.
ಹ್ಞೂ. ವಾವ್.
ಸೊ ಅದನ್ನ ಅಪ್ಲೈ ಮಾಡಿ ತೊಗೋಬೋದು ಕಸ್ಟಮರ್ಸು.
ಅಂದರೆ ಕಸ್ಟಮರ್ ಆರ್ಡರ್ ಕೊಟ್ಟು ಎಷ್ಟು ದಿನಕ್ಕೆ ನೀವು ರೆಡಿ ಮಾಡಿಕೊಡ್ತೀರಾ?
ನಮ್ಮ ಫ್ಯಾಕ್ಟ್ರಿ ಇರೋದು ನೋಯ್ಡಾದಲ್ಲಿ, ಗೌತಮ್ ಬುದ್ಧ ನಗರಲ್ಲಿ ನಮ್ಮದೇ ಓನ್ ಫೆಸಿಲಿಟಿ ಇದೆ.
ಹ್ಞೂ ಹ್ಞೂ
ಸೊ ಅಲ್ಲಿ ತಯಾರಾಗಿ ಅಲ್ಲಿಂದ ಬೈ ರೋಡ್ ಟ್ರಾನ್ಸ್ಪೋರ್ಟ್ ಆಗಬೇಕು. ಸೊ ಮಿನಿಮಮ್ ಒಂದು ಟ್ವೆಲ್ ಡೇಸ್ ನಮಗೆ ಲೀಡ್ ಟೈಮ್ ಬೇಕಾಗುತ್ತೆ.
ಓಕೆ, ಆಲ್ ಓವರ್ ಕರ್ನಾಟಕನೂ ಕೂಡ ಸಪ್ಲೈ ಇದೆ.
ಆಲ್ ಓವರ್ ಇಂಡಿಯಾ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಮ್ಮ ಸರ್ವಿಸ್ ಇದೆ.
ಓ, ಓಕೆ. ಎಷ್ಟು ವರ್ಷ ಆಯಿತು sir Dreamzee ನೀವು?
Dreamzee nine years complete ಆಗಿದೆ, Tenth year running.
ಹ್ಞೂ. Okay Sridhar sir, all the best, ಒಳ್ಳೇದಾಗಲಿ, ಜಾಸ್ತಿ ಬಿಸ್ನೆಸ್ ಬರಲಿ. ಅದ್ರ ಜೊತೆಗೆ ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ ನೋಡಿದ್ರಲ್ಲ, ನಿದ್ರೆ ತುಂಬ ಮುಖ್ಯ. ನಿದ್ರೆ ಮಾಡಬೇಕು ಅಂತ ಹೇಳಿದರೆ bed ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ನಾನು ನಿಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಡೋದಕ್ಕೆ ನಾನು Dreamzee mattress ಹತ್ರ ಬಂದೀನಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಆಫೀಸ್ Address, ಶಾಪ್ Address ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಅದ್ರ ಜೊತೆಗೆ ಇವ್ರ ವೆಬ್ ವೆಬ್ಸೈಟ್ Address ಕೂಡ ಇದೆ, ನಂಬರ್ ಕೂಡ ಸ್ಕ್ರಾಲಿಂಗ್ ಆಗ್ತಾ ಇದೆ. ಆರಾಮಾಗಿ ನಿದ್ದೆ ಮಾಡಬೇಕಲ್ವಾ? ಇವಾಗ ಟ್ರೆಂಡಿಂಗಲ್ಲಿರೋ ಹಾಡು ನಾನು ಆಲ್ರೆಡಿ ಹೇಳಿದ್ದೀನಿ, ಇನ್ನೊಮ್ಮೆ ಹೇಳ್ತೀನಿ. ನಿಮಗೆ bed ಬೇಕು ಅಂತ ಹೇಳಿದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬಾಯ್ ಎಲ್ರಿಗೂ, ಗುಡ್ ನೈಟ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.